ಗಾಯತ್ರಿ ಜಿ.
ಓ ರಾಮ್ಲಾಲ್ ಅವರು, ಸೆಟ್ಟವರೇ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಎಷ್ಟು ಅಪರೂಪ ಆಯ್ತು ನಿಮ್ಮನ್ನು ನೋಡಿ.
ಹಾ, ನಮ್ದುಗೆ ಆರಾಮ್ಗೆ ಇದ್ದೀವಿ. ಲಗ್ನ ಪತ್ರಗೆ ಕೊಡಕ್ಕೆ ನಿಮ್ದು ಮನೆಯವರು ಬಂದಿದ್ದು, ನಿಮ್ದುಗೆ ಬರಲಿಲ್ಲ. ಅಂದ್ರೆ ಬಿಜಿಗೆ ಇದ್ರಿ ಅಂತ ಹೇಳಿದ್ರು ಅವರು.
ಹಾಂ, ಇಲ್ಲ, ಅದು ಸ್ವಲ್ಪ ಪಾರ್ಲರ್ ಅದು ಇದು ಕೆಲಸ ಐತ್ರಿ, ಹಾಗಾಗಿ ಸ್ವಲ್ಪ ಕೆಲವು ಕಡೆ ಅವ್ರು ಹೋದರು, ಕೆಲವು ಕಡೆ ನಾನು ಹೋಗಿದ್ದೆ ಕೊಡೋಕ್ಕೆ, ಬರೋಕ್ಕೆ ಆಗಲಿಲ್ಲ. ಅಂದಂಗೆ ಒಬ್ಬರೇ ಬಂದ್ರಿ, ನಿಮ್ಮ ಮಿಸ್ಸಸ್ ಅವ್ರು ಬರಲಿಲ್ಲ? ಹ್ಞೂ.
ಅರೇ, ಅವ್ರದ್ದು ತವರ್ ಮನೆಗೆ ಹೋಗಿದ್ದಾರೆ ರಾಜಸ್ಥಾನ್ಗೆ. ಅವ್ರದ್ದು ಭಾರಿ ಕೆಲಸಗೆ ಇತ್ತು ಅಂತ ಅಲ್ಲೇ ಹೋಗಿದ್ದಾರೆ. ಹಂಗಾಗಿ ನಮ್ದುಗೆ ಅಷ್ಟೇ ಬಂದಿದ್ದು. ಅವತ್ತು ಇದು ಇನ್ವಿಟೇಷನ್ ಕಾರ್ಡ್ಗೆ ಕೊರಕ್ಕೆ ಬಂದಿದ್ರು ಅಲ್ಲ ನಿಮ್ದು ಗಂಡ. ಅವತ್ತು ಅವ್ರಿಗೆ ಹೇಳಿದೆ ನಾನು, ನಮ್ದು ಮನೆಯಲ್ಲಿ ಇವರು ಇಲ್ಲ, ನಮ್ದು ಬಿಬಿಗೆ ಇಲ್ಲ, ನಮ್ದುಗೆ ಅಷ್ಟೇ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ.
ಹೌದಾ? ಹಾಂ ಹಾಂ, ಅಲ್ಲ ಮತ್ತೆ ಬರೋದು ಯಾವಾಗ?
ಹಾ, ಇನ್ನೂ ತಿಂಗಳಿಗೆ ಆಗ್ತದೆ. ಯಾವಾಗ ಬರ್ತಾರೆ ಅವ್ರಿಗೆ ಗೊತ್ತು. ಅಂದಂಗೆ ಬೇಸಾರ್ಗೆ ಮಾಡ್ಕೋಬೇಡಿ, ನಿಮ್ದು ನೆಲ್ಲಿಕಾಯಿಗೆ ಗುಂಡಿಗೆ ಹೇಳಿದ್ರಿ. ನಮ್ದುಗೆ ಅವತ್ತು ನೋಡೋಣ ಅಂತ ಹೇಳಿತ್ತು. ಅದೇ ನಮ್ದು ಕಡೆ ಕೆಲಸ ಅದು ಮಾಡೋರಿಗೆಲ್ಲ ಕೇಳ್ಬಿಟ್ಟು ನೆಲ್ಲಿಕಾಯಿ ಗುಂಡಿಗೆ ಮಾಡೋಕ್ಕೆ ಹೆಂಗೆ ಏನು, ಅದು ಗಟ್ಟಿಗೆ ಗುಂಡಿಗೆ ಆಗಬೇಕು ಅಂದರೆ ಎಷ್ಟು ಬೇಕು ಎಲ್ಲ ಕೇಳ್ಕೊಂಡ್ಬಿಟ್ಟು ಅವ್ರದಿಗೆ ಹೇಳಿದಾವು. ಹಾ, ನಿಮ್ದು ಯಾವುದು ರೀತಿ ಇಷ್ಟಾಗೆ ಪಟ್ಟಿದ್ದೀರಿ ಅದೇ ರೀತಿ ನೆಲ್ಲಿಕಾಯಿ ಗುಂಡಿಗೆ ಮಾಡಿಸ್ಕೊಡ್ತೀವಿ, ತಲೆಗೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಹಾ, ನಮ್ದು ಕಾಯಂ ಕಸ್ಟಮರ್ಗೆ ನಾವು ಬೇಜಾರ್ಗೆ ಮಾಡೋದಿಲ್ಲ. ಅವರು ಹೇಳಿದ್ದು ಡಿಸೈನ್ಗೆ ನಮ್ದು ಮಾಡಿಕೊಡೋದು ನಮ್ದು ಕಾಮ್ಗೆ ಇರ್ತದೆ.
ಏನೋ ನೆಲ್ಲಿಕಾಯಿ ಗುಂಡ? ನಾನು ನೆಲ್ಲಿಕಾಯಿ ಗುಂಡ ಯಾವುದು ಹೇಳಿಲ್ಲಲ್ಲ, ಯಾರು ಹೇಳಿದ್ರು ನಿಮಗೆ?
ಕ್ಯಾ, ನಿಮ್ದು ಹಸ್ಬೆಂಡ್ಗೆ ಬಂದಿದ್ರು ಅಲ್ಲ, ನೆಲ್ಲಿಕಾಯಿ ಗುಂಡಿಗೆ ಸರಾಗೆ ಬೇಕು ಅಂತ ಹೇಳಿದ್ರು. ಅದೇ 2 ತೊಲಾದು ಲಕ್ಷ್ಮೀದು ಸರಾದು ತಗೊಂಡ್ರು. ಆಮೇಲೆ ಒಂದು ಇದು ಏನು ಲಾಂಗ್ ಹಾರಾಗೆ ತಗೊಂಡಿದ್ದಾರೆ, ಜುಮ್ಕಾದು ತಗೊಂಡ್ರು, ಮಾಟಿಲ್ಗೆ ತಗೊಂಡ್ರು, ಒಂದು ಜೊತೆ ದೊಡ್ಡ ದೊಡ್ಡದು 3 ತೊಲೆದು ಬಳೆಗೆ ತಗೊಂಡ್ರು. ಇದು ಒಂದು ನೆಲ್ಲಿಕಾಯ್ದು ಸರಾಗೆ ಹೇಳಿದ್ರು, ಅದು ನಮ್ದುಗೆ ಸ್ವಲ್ಪ ತಡಾಗೆ ಆಯ್ತು. ಇನ್ನೊಂದು ವಾರಗೆ ಅಂದ್ರೆ ಕೊಟ್ಬಿಡ್ತೀನಿ.
ಇಷ್ಟೆಲ್ಲ ತಗೊಂಡ್ರಾ? ಹಾಂ, ನನಗೆ ಸರ್ಪ್ರೈಸ್ ಕೊಡೋಕ್ಕೆ ಇರ್ಬೇಕು, ನನಗೆ ಗೊತ್ತಾಗಲಿಲ್ಲ. ಸರಿ, ನನ್ನ ಮುಂದೆ ಹೇಳಿನಿ ಅಂತ ಅವ್ರಿಗೆ ಈಗೇನು ಹೇಳಬೇಡ್ರಿ, ನಾನೇ ವಿಚಾರಿಸ್ಕೊತೀನಿ. ಅದು ಸರ್ಪ್ರೈಸ್ ಕೊಡಬೇಕು ಅಂತ ಇದ್ರೋ ಏನೋ ಪಾಪ, ನನಗೀಗ ಗೊತ್ತಾಗೈತಿ ಅಂದರೆ ಬೇಜಾರು ಮಾಡ್ಕೊತಾರೆ ಅದಕ್ಕೆ.
ಓ, ನಿಮ್ದು ಬರ್ತಡೇದು ಇರಬೇಕು, ಇಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಇರಬೇಕು. ಆಗ್ಲಿ ಆಗ್ಲಿ, ಭಗವಾನ್ಗೆ ನಿಮ್ದು ಖುಷಿಗೆ ಇಟ್ಟಿರ್ಲಿ.
ಏನ ಇಷ್ಟು ಬಂಗಾರ, ಇಷ್ಟು ಬಂಗಾರ ತೊಗೊಂಡಾರ ಇವರು? ಏನಿದು ಒಂದು ಲೆಕ್ಕನ ಹರಿವಲ್ತಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಬಳಿ ಇದು ಎಲ್ಲ ಇಷ್ಟೊಂದು ಬಂಗಾರ ತೊಗೊಳಕ್ಕೆ ಕಮ್ಮಿ. ಓ, 15 ಲಕ್ಷ ರೂಪಾಯಿ ಹಂಗಾರೆ ಇದಕ್ಕೆ ಕೇಳಿದ್ರಾ? 15 ಲಕ್ಷ ರೂಪಾಯಿ ಇದಕ್ಕೆ ಕೇಳಾರಂದ್ರೆ ಇಷ್ಟು ಬಂಗಾರ ತೊಗೊಂಡು ಯಾರಿಗೆ ಕೊಟ್ರಿ ಇವರು? ಏನೊಂದು ಅರ್ಥನೇ ಆಗವಲ್ತಲ್ಲ. ಅದನ್ನೇನಾರ ಇಲ್ಲ ಇಲ್ಲ, ಇವ್ರಿಗೆ ಬೇರೆ ಯಾರದಾರ ಕೊಡಕ್ಕ? ಏನು ಒಂದು ತಲೆ ಹರಿವಲ್ತಲ್ಲಪ್ಪ. 15 ಲಕ್ಷ ರೂಪಾಯಿ ಬಂಗಾರ ಪೂರ್ತಿ ತೊಗೊಂಡಾರಲ್ಲ ಇವರು.
ಹಿಂಗೆ ಸುಮ್ಮನಿದ್ರೆ ಆಗಲ್ಲ, ಎಲ್ಲಿ ಏನು ಎತ್ತ ವಿಚಾರಿಸಲೇಬೇಕು. ನನಗನ್ನಿಸ್ತತಿ ಅದನ್ನೇನಾದರೂ ಲಕ್ಷ್ಮಿಗೇನಾದರೂ ಕೊಟ್ರಾ? ಹಾಂ, ಮಗ ಇಷ್ಟಪಟ್ಟಾನ ಇಂತಿಷ್ಟು ಕೊಟ್ಟು ಇದು ಮಾಡ್ಕೊಳ್ಳೋಣ ಅಂತ ಏನಾದರೂ ಕೊಟ್ರಾ? ಇರ್ಬೋದು ಇರ್ಬೋದು. ಅಯ್ಯೋ ದೇವ್ರೇ, 15 ಲಕ್ಷ ರೂಪಾಯಿ ಬಂಗಾರನ ನಾವು ಕೊಟ್ಟು ಇವ್ರನ್ನ ನಮ್ಮನೆ ಸೊಸಿ ಮಾಡ್ಕೊಳ್ಳೋದಾ? ಇದು ಯಾಕೆ ಸರಿ ಇಲ್ಲ, ವಿಚಾರಿಸ್ತೇನೆ.
ಅತ್ತಿ ಇಲ್ಲೇ ನಿಂತಿರಲ್ಲ, ಅಲ್ಲಿ ಕರಿತಾ ಇದಾರೆ.
ಕರಿಯೋದಾತ ಅಲ್ಲ, 15 ಲಕ್ಷ ರೂಪಾಯಿ ಮೊನ್ನೆ ನಿಮ್ಮ ಮಾವ ತೊಗೊಂಡ್ರಲ್ಲ, ಎದಕ್ಕೆ ಎದಕ್ಕಂತ ಕೇಳಿದ್ರೆ ಒಟ್ಟ ಬಾಯಿ ಬಿಡಲಿಲ್ಲ. ಅಷ್ಟು ಬಂಗಾರ ತೊಗೊಂಡಾರ, ನನಗೂ ವಿಚಿತ್ರ ಆಗಾಕತ್ತತಿ. ಸಾಲದಕ್ಕೆ ಇನ್ನೊಂದು ನೆಲ್ಲಿಕಾಯಿ ಗುಂಡಿನ ಸರ ಬೇರೆ ಹೇಳ್ಯಾರಂತ.
ಯಾರಂದ್ರು?
ಸೆಟು ರಾಮ್ಲಾಲ್ ಅವರು ಬಂದಿದ್ರಲ್ಲ, ಅವರು ಅವ್ರ ಅಂಗಡಿಯಾಗ ಮಾಡ್ಸಾರಂತ. ಅವ್ರು ಹಂಗೆ ನನಗೆ ಅಂತ ತಿಳ್ಕೊಂಡು ಬಾಯ್ ಬಿಟ್ಟು ಅಂದರು. ನಾ ಮತ್ತು ಅವ್ರಿದ್ರೆ ನಂಗೆ ಗೊತ್ತೇ ಇಲ್ಲ, ನಂಗೆ ತೋರಿಸ್ಕೊಳಕ್ಕೆ ಹೋಗಲಿಲ್ಲ. ಸರ್ಪ್ರೈಸ್ ಕೊಡೋದು ಭಾಳ ಇಷ್ಟ ರೀ ಅವರಿಗೆ, ಮೋಸ್ಟ್ಲಿ ಕೊಡೋಕೆ ಇರ್ಬೇಕು, ಹಂಗೆ ಹಿಂಗೆ ಅಂತ ಅಂದೆ ಅಷ್ಟೇ.
ಓ ಅತ್ತಿಯರ, ನಿಮಗೆ ಸರ್ಪ್ರೈಸೇ ಇರ್ಬೋದು ಮೋಸ್ಟ್ಲಿ. ಆದ್ರೆ ಎಷ್ಟು ಪುಣ್ಯ ಮಾಡಿರಿ ನೀವು. ಮಾವಾರ್ ನೋಡ್ರಿ ಎಷ್ಟು ಚೆನ್ನಾಗಿರೋ ಸರ್ಪ್ರೈಸ್ ಕೊಡತ್ತಾರ. <laughs> ಇಲ್ಲ ಇಲ್ಲ, ಸರ್ಪ್ರೈಸೇ ಇರ್ಬೇಕು.
ಇಲ್ಲ, ಸರ್ಪ್ರೈಸ್ ಅಲ್ಲ, ನನಗಲ್ಲ, ಬೇರೆ ಯಾರಿಗೋ ತೊಗೊಂಡಾರ. ಯಾರಿಗಂತ ಗೊತ್ತಾಗೋಲ್ತು. ಯಾಕಂದ್ರೆ ಹಿಂದಕ್ಕೊಮ್ಮೆ ತಂದಾಗ ಈ ರೀತಿ ನಾನು ಅವತ್ತೇ ಹೇಳಿದ್ದೆ ಅವ್ರಿಗೆ ಬಾಯ್ಬಿಟ್ಟು, ಈ ರೀತಿ ಸರ್ಪ್ರೈಸ್ ಗಿರ್ಪ್ರೈಸ್ ಎಲ್ಲ ಕೊಡಕ್ಕೆ ಹೋಗ್ಬೇಡ್ರಿ, ನಾ ಹೇಳತ್ತೀನಿ ನೋಡ್ರಿ ಈಗ. ಯಾಕಂದ್ರೆ ನನಗದು ನೀವು ಈ ರೀತಿ ಕೊಡೋದು ನನಗೆ ಇಷ್ಟ ಆಗಂಗಿಲ್ಲ. ಅದನ್ನು ಯಾಕಂದ್ರೆ ನಾನೇ ಚಾಯ್ಸ್ ಮಾಡ್ಕೋಬೇಕು, ಬಂಗಾರ ಅದೇನು ಪಾಸಿ ವಸ್ತು ಅಲ್ಲ ಬಿಡಪ್ಪ, ಇದು ಬಿಟ್ಟು ಇನ್ನೊಂದು ತೊಗೊಂಡೇವಿ ಅನ್ನಕ್ಕೆ. ತೊಗೊಳಕಾದ್ರೆ ನನಗೆ ತೋರಿಸಿನೇ ಇದು ಮಾಡಿರಿ, ನಾ ಇಷ್ಟ ಬಂದಿದ್ದು ತೊಗೋತೇನೆ ಅಂತ ಮೊದಲೇ ಹೇಳಿದ್ದೆ ಅವ್ರಿಗೆ ನಾನು, ಗೊತ್ತನ? ಹಂಗೆ ಸರ್ಪ್ರೈಸ್ ಎಲ್ಲ ಕೊಡಲ್ಲ, ಅದು ಇಷ್ಟೊಂದು ಬಂಗಾರ ತೊಗೊಳೋದ್ರಾಗ. ಅಷ್ಟಕ್ಕೂ ಈಗ ಏನೈತಿ ಸರ್ಪ್ರೈಸ್ ಕೊಡೋಕಂಥದ್ದು? ಏನೂ ಇಲ್ಲ. ನನಗೆ ಗೊತ್ತು, ಇದು ಬೇರೆ ಯಾರಿಗೋ ತೊಗೊಂಡಾರ ಇಷ್ಟೊಂದು ಬಂಗಾರ. ಅಲ್ಲ, ಅದು ನನ್ನ ಮನೆ ರೊಕ್ಕ, ಅದರಿಂದ ಯಾರಿಗೆ ತೊಗೊಂಡಿರ್ಬೋದು ಇವರು? ಇದೇ ರೀತಿ ಎಷ್ಟು ಸಲ ಮಾಡ್ಯಾರ ಏನೋ, ಈ ಸಲ ಏನೋ ಗೊತ್ತಾತು, ಇದಕ್ಕೆ ಮುಂಚೆಲ್ಲ ಮಾಡಿದಾಗ ಗೊತ್ತೇ ಆಗಿರ ಹಂಗಾರ. ಬಿಡಲ್ಲ, ಯಾರಿಗೆ ಏನು ಎತ್ತ ಎಲ್ಲಿ ತೊಗೊಂಡಿದ್ದಂತ ಕೇಳಾರ್ದ ಬಿಡಲ್ಲ.
ಅತ್ತಿಯರ, ನಂಗೆ ಅನಸ್ತತಿ ಹಂಗಾರ ಇದನ್ನ ಲಕ್ಷ್ಮಿಗೆ ಏನಾರ ತಗೊಂಡಿರ್ಬೋದಾ? ಹಾಂ, ಈ ತರುಣ್ ಹೆಂಗಿದ್ರು ಇಷ್ಟಪಟ್ಟನ, ಕೊಡಕ್ಕಾಗ್ಬೇಕಲ್ಲ ಎಲ್ಲದನ್ನು. ಹಾಗಾಗಿ ಏನಾದರೂ ಲಕ್ಷ್ಮಿಗೆ ತಗೊಂಡು ಅವ್ರ ಮನೆಯವ್ರು ಕೊಟ್ಟಾರಂತ ಸುಳ್ಳು ಹೇಳಿ ಎಲ್ಲ ಬಂಗಾರನು ಲಕ್ಷ್ಮಿಗೆ ಇವರೇ ಕೊಟ್ಟಿರ್ಬೋದಲ್ಲ, ಹೆಂಗೆ ಹೇಳ್ತೀರಿ ಇದಕ್ಕೆ? ಮೊನ್ನೆ ಬೇರೆ ಹೊಸ ಕಿವ್ಯಾನ್ ತೊಗೊಂಬಂದಿನಿ ಅಂತ ಸ್ಟೇಟಸ್ ಇಟ್ಟಿದ್ಲಕ್ಕಿ. ಹೊಸದದು ಸೀರೆ ಎಷ್ಟಂದ್ರೆ ಸೀರೆ ತುಟ್ಟಿದೇ ಇತ್ತದು. ಅಂದ್ರೆ ನಾನು ನೋಡಿದ ಪ್ರಕಾರ ತುಟ್ಟಿ ಸೀರೆನೇ ಅದು. 10 ಗ್ರಾಮ್ಸ್ ಓಲೆ ಅಂತ ಇಟ್ಟಿದ್ಲು. ಅದು ನೋಡೋಕ್ಕೂ ಸಖತ್ತಾಗಿದ್ದು. ಮತ್ತೆ ಆವು ಆಮೇಲೆ ಹಿಂದಕ್ಕೆ ತೊಗೊಂಡಿದ್ದು ಲಕ್ಷ್ಮೀ ಸರ, ಆಮೇಲೆ ಒಂದು ಲಾಂಗ್ ಹಾರ ತೊಗೊಂಡಾಳ, ತಾಳಿ ಚೈನ್ ಮಾಡಿಸಿದ್ದು, ಬಳಿ ಬಳಿ ಅಂದರೆ ಸಿಂಪಲ್ ಅದಾವ ಬಿಡ್ರಿ. ಬಳಿ ಏನಾರ ಈಗ ತೊಗೊಂಡಾಳ ಮತ್ತೆ ಏನೊಂದು ಅರ್ಥನೇ ಆಗೋಲ್ದಲ್ಲ. ಇವತ್ತು ಮಾತ್ರ ಬಂಗಾರ ಬಳಿನೇ ಹಾಕೊಂಡಿದ್ಲಕ್ಕಿ ಕೈಯಾಗ. ಬಳಿ ತೊಗೊಂಡಿದ್ದ ವಿಷಯ ನಂಗೆ ಮೊದಲು ಗೊತ್ತಿಲ್ಲ, ಇವತ್ತು ಬಂಗಾರದ್ವೇ ಹಾಕೊಂಡಿದ್ಲು. ಅವ್ರ ಅಕ್ಕನೂ ತೊಗೊಂಡ್ರಲ್ಲ.
ಇರ್ಬೋದು, ಮತ್ತು ಯಾರಿಗೆ ತೊಗೊಂತಾರೆ ಇವರು? ಇವ್ರ ಮುಖಕ್ಕೆ ನಾ ಬಿದ್ದಿದ್ದೇ ಹೆಚ್ಚು, ನಾನು ಮದುವೆ ಆಗಿದ್ದು, ಇನ್ನು ಬೇರೆ ಯಾವ್ಯಾಕೆ ಬೀಳ್ತಾಳ? ಇದು ಎಲ್ಲೋ ಹೋಗ್ತಾ ಐತೆ ಅಮೌಂಟ್, ಇದನ್ನು ಕೇಳಲಾರ್ದೆ ಬಿಡಲ್ಲ.
ಈಗ ನಡ್ರಿ, ಅಲ್ಲಿ ಕರಿತಾ ಇದಾರ. ಯಾರದು? ಹಾ, ಅಷ್ಟಕ್ಕೊಂದು ಕುಡ್ದು ನಿಂತ್ಬಿಟ್ಟಾರಲ್ಲ ಗಣಮಗ. ಥು, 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 ಥು. ಏನಪ್ಪ, ಎಲ್ಲಿ ಬಂದಲ್ಲಿ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ.
ಲಕ್ಷ್ಮಿಯವರ ಅವ್ವನ ಕಡೆ ಗೆಳತಿ ಗಂಡ. ಗೊತ್ತನ? ಅಯ್ಯೋ ದೇವ್ರೆ, ಆ ಮನುಷ್ಯನಿಂದ ಒಂದೆರಡಲ್ಲ ಆಗಿರೋದು.
ಹೌದಾ? ಏನಪ್ಪ, ಅಲ್ಲ ಒಂದು ಲಿಮಿಟ್ ಅನ್ನೋದು ಇರ್ಬೇಕು. ಒಂದೇದ್ದು ಈ ಕುಡಿಯೋದೆಲ್ಲ ಯಾರು ಇಟ್ಟಿದ್ದಿದನ್ನ? ಹಾಂ, ಮದುವೆ ಮನೆಗೆಲ್ಲ ಇದನ್ನೆಲ್ಲ ಇಡ್ತಾರನ?
ಅದು ನಮ್ಮ ಬೀಗ್ತಿ ಕಡೆ ಏನಾರ ಇಡ್ಸಿರ್ಬೋದಪ್ಪ.
ಇಲ್ಲದ ಪ್ಯಾಷನ್ ಇವ್ರದಂತೂ ಅತ್ತಾಗ. ಕೇಳ್ತೇನೆ ತಡಿ, ಇದೆಲ್ಲ ಯಾಕೆ ಇಡ್ಬೇಕು ಮದುವೆ ಮನ್ಯಾಗ? ಬೇಕನ್ನೋರು ಬರ್ತಾರ, ಬೇಡ ಅನ್ನೋರು ಬಿಡ್ತಾರೆ. ಬಂದು ಮದುವೆ ಮುಗಿಸ್ಕೊಂಡು ಹೋಗ್ಬೇಕು. ಆ ಕುಡಿಯೋದು ಗಿಡಿಯೋದೆಲ್ಲ ನಮ್ಮ ಮದ್ವೆಯಾಗ ಅವೆಲ್ಲ ಸಂಪ್ರದಾಯ ಅವೆಲ್ಲ ಇನ್ನೆಲ್ಲ ಇಟ್ಕೊಂತ ಅತ್ತಾಗ. ಹೇಳಿ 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 ಸಾಕಾಗೋಕತ್ತಾಗ. ಅಲ್ಲ, ನಿಂದೇನಿದೆ ಡ್ರೆಸ್? ಒಂದು ಓಡ್ನಿ ಅದನ್ನ ಆಪರಿ ಒಪ್ಪರಿ ಹಾಕೊಂಡು ನಿಂತಿಯಲ್ಲ, ಅದೊಂದು ಸ್ವಲ್ಪ ಮೈ ಮೇಲೆ ಬರಂಗೆ ಹಾಕೊಳ್ಳೋದು ಬೇಡ ನೀನು? ಹಾಂ, ಅದನ್ನ ಬಿಟ್ಟು ಈ ರೀತಿ ಸಿಗಾಕೊಂಡು ನಿಂತಿ. ಅವ ನೀನು ಫಸ್ಟ್ ನಿನ್ನ ಸೊಸಿಗೆ ಹೇಳು, ಏನು ನನ್ಗೆ ಹೇಳ್ಬೇಡ.
ಅಯ್ಯ, ಆಕಿ ಪ್ಯಾಸನ್ ನಿನ್ ಕಲ್ತಾಳವ, ಆಕಿ ಹೆಂಗೆ ಹಾಕೊಂಡ್ರೆ ಚಂದ ಅಂತ ಆಕಿ ಗೊತ್ತಿರಂಗಿಲ್ಲನ. ಆಮೇಲೆ ಹಿಂಗೆ ಹಾಕೊಂಡಿಲ್ಲ ಆಕಿ, ಈಕೆ ನಿನ್ನ ಅಂಗಿಗೆ ತೋಳ ಇಲ್ಲ, ಆಕಿ ಅಂಗಿಗೆ ಮತ್ತೆ ಇದು ಐತಿ.
ನಂದವ ನಂಗೆ ಇದು ಕರೆಕ್ಟಾಗಿ ಐತಿ, ಸುಮ್ಮನೆ ನೀ ಹಿಂಗೆ ಹಾಕೋ ಹಂಗೆ ಹಾಕೋ ಅನ್ಬೇಡ. ಫಸ್ಟ್ ಹೋಗಿ ನಿನ್ನ ಸೊಸಿಗೆ ಹೇಳು. ಹಿಂಗೆ ಹಾಕೋತೀಯ ನಂಗಾರ? ನಾಳೆ ನಮ್ಮತ್ತಿ ಹೇಳ್ತಾಳಲ್ಲ, ಅವಾಗ ಬೇಕಾದ್ರೆ ಬಿಡ್ತೇನಂತೆ, ಈಗ ಮಾತ್ರ ಹಾಕೋತೇನೆ.
ಈಗಿನ ಹುಡುಗರು ಒಟ್ಟ ಯಾರ ಮಾತು ಕೇಳದಲ್ಲ ನೋಡು.
ಹೌದು, ಈಗಿನಾರ ಯಾರ ಮಾತು ಕೇಳಲ್ಲ. ಈಕಿಗೊಬ್ಬಕಿಗೆ ಅನ್ನಕ್ಕೇನು, ಸೊಸಿಯಾಗಿ ಬರ್ತಾ ಇದಾಳಲ್ಲ ಆಕಿನೂ ಅಷ್ಟೇ, ಯಾರ ಮಾತು ಕೇಳಲ್ಲ.
ಅಯ್ಯೋ ಬಿನ್ನಾನ್ಗಿತ್ತಿ, ಎಂತ ಅಡ್ಡು ಇರ್ತೈತಿ ಇದು, ಅಡ್ನಾಡಿ ಮಾರಿದ್ದೆ. ಏನ ಅನ್ರಿ ಬೀಗ್ರ, ನಿಮ್ಮ ತಕ್ಕ ನಿಮ್ಮ ಸೊಸಿನೇ ಅಲ್ಲ, ಇನ್ನೂ ಆ ಎರಡನೇದಕ್ಕೆ ಎದಾಳಲ್ಲ, ಭಾರಿ ಬೆಸ್ಟ್ ಬಿಡ್ರಿ ಹುಡುಗಿ.
ಒಂದು ಫ್ಯಾಮಿಲಿ ಫೋಟೋ ತೆಗೀರಿ, ಎಲ್ಲಾರು ನಿಂತೇವಿ.
ಅಯ್ಯೋ, ಇವ್ರೆಲ್ಲಿ ಹೋದ್ರಂತ? ಅತ್ತಿಗೆ ಮರ, ಇವ್ರೆಲ್ಲಿ ಹೋದ್ರು? ಫ್ಯಾಮಿಲಿ ಫೋಟೋ ತೆಗಿತಾರಂತ.
ಪಾಟೀಲನ ಪಾಟೀಲ ಇಲ್ಲೇ ಎಲ್ಲಾರ ಯಾವ್ದಾರ ಗೆಳೆಯರ ಜೋಡಿ ಮಾತಾಡ್ಕೊಂತ ನಿಂತಿರ್ಬೇಕು.
ಆಯ್ತು. ಅಯ್ಯೋ ದೇವ್ರೆ, ಈಗ ಸದ್ಯ ಒಂದು ಇದನ್ನ ತೆಗೀಲಿ ಫೋಟೋ, ಮತ್ತೆ ಆಮೇಲೆ ಗ್ರೂಪ್ ಗ್ರೂಪ್ ನಮ್ಮ ನಮ್ಮ ಫ್ಯಾಮಿಲಿ ನಿಂತ್ಕೊಂಡು ಒಂದು ತೆಗೆಸ್ಕೊಳ್ಳೋಣಂತ.
ಏನ್ರಿ ಫ್ಯಾಮಿಲಿ ಫೋಟೋ ತೆಗಿತಾರಂತೆ?
ತೆಗಿಲಿ ಬಿಡು, ತೆಗಿರಿ ಫೋಟೋ.
ಈ ಕಡೆ ಬರ್ರಿ.
ಓ ಹೌದು, ನೀವೇ ನಿಮ್ ಜೋಡಿ ಬಿಟ್ಟು ಇಲ್ಲಿ ನಿಂತಿರಲ್ಲ. ಬರ್ರಿ ಬರ್ರಿ, ನೀವು ಈ ಕಡೆ ಬರ್ರಿ, ನಾ ಕಡೆ ಹೋಗ್ತೇನೆ.
ಅತ್ತಿಯರ, ಈ ಆಮೇಲೆ ಹಿಂಗ್ ಮಾಡೋಣ, ನಾನು ಇವರು ಎಲ್ಲ ಹೋಗ್ಯಾರ, ದೋಸ್ತರ ಜೋಡಿ ಮಾತಾಡತ್ತಿರ್ಬೇಕು. ಇವರು, ನಾನು, ನೀವು, ಮಾವಾರು ಎಲ್ಲರೂ ಸೇರಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ.
ಸರಿ, ನನ್ನ ಬಾಜುಕ್ನೆಲ್ಲ ಬಿಟ್ಟು ಅಲ್ಲಿ ಯಾಕ್ರಿ ಹೋಗಿ ನಿಂತೀರಿ?
ಅಲ್ಲ, ಮೊದಲೇ ನಿಂತಿದ್ನಲ್ಲ ಮರೆ.
ನಿಮ್ಮ ಹತ್ರ ಮಾತಾಡ್ಬೇಕು, ಸ್ವಲ್ಪ ಬರ್ರಿ.
ದ್ರಾಕ್ಷಾಣಿ ಬಾರ, ಬೆಳಗ್ಗಿದೆಲ್ಲ ತಯಾರಿ ಮಾಡ್ಕೋಬೇಕು. ಪಾರ್ವತಿ,
ಈ ಡ್ರೆಸ್ ಒಳಗ ಭಾರಿ ಮಸ್ತ್ ಕಾಣತೀಯ ಲಕ್ಷ್ಮಿ.
ನೀನು ಅಷ್ಟೇ ಭಾಳ ಚಂದ ಕಾಣತಿ.
ನಮ್ದೇನು ಎಂಗೇಜ್ಮೆಂಟ್ ಅಲ್ಲ, ಆದ್ರೂ ಸುಮ್ಮನೆ ನಿಂತೇವಿ ಇಲ್ಲಿ.
ಇನ್ನೊಂದ್ಸಲ ಆಗನ್ ಬಿಡು, ಅದಕ್ಕೇನಂತಲ್ಲ. ಹಾಂ.
ಯಾಕೊಂಥರ ಬೇಜಾರ್ನಾಗದಿ?
ಬೇಜಾರಂತ ಏನಿಲ್ಲ, ಯಾಕೋ ಅತ್ತಿಯವ್ರ ಮುಖ ಉಪ್ಪಂತ ಮಾಡ್ಕೊಂಡಾರ, ನಕ್ಕೊಂತ ಮಾತಾಡುವಲ್ರು. ಅದಕ್ಕೆ ಒಂಥರ ಏನೋ ಏನೋ ನನ್ನಿಂದ ಏನಾರ ಅವ್ರಿಗೆ ಬೇಜಾರಾತ ಅಂತ ಸ್ವಲ್ಪ.
ಏನೂ ಆಗಲ್ಲ, ಹಂಗೆಲ್ಲ ತಿಳ್ಕೊಬೇಡ. ಯಾಕೋ ಏನಾರ ಬೇಜಾರಾಗಿರ್ಬೇಕಷ್ಟೇ. ನೀ ಯಾಕೆ ನಿನ್ನಿಂದ ಅನ್ಕೋತಿ? ಸುಮ್ನಿರು, ಹೋಗ್ಲಿ. ಆ ಮದ್ವಿ ಗದ್ಲಲ್ಲ, ಫ್ರೆಂಡ್ಸ್ ಗಿಂಡ್ಸ್ ಬರ್ತಿರ್ತಾರ, ಮಾಡ್ತಿರ್ತಾರ, ಅವೆಲ್ಲ ಕೆಲಸ ಇರ್ತಾವ. ಹಂಗಾಗಿ ಅಲ್ಲೇ ಇಲ್ಲೇ ಓಡಾಡ್ಕೊಂತ ಸ್ವಲ್ಪ ಗಡಿಬಿಡಿ ಒಳಗೆ ಇರ್ಬೇಕು.
ಏನಪ್ಪ.
ಫ್ರೆಂಡ್ಸ್ ಎಲ್ಲ ಬಂದು ನಿಂತಾರಪ್ಪ, ನಡಿ. ಸರಿ, ಎಂಗೇಜ್ಮೆಂಟ್ ಎಲ್ಲ ಮುಗೀತು, ಒಂದೆರಡು ತಾಸು ಮಕ್ಕೊಂಡು ಎದ್ದೇಳ್ರಿ. ಇಲ್ಲ ಅಂದ್ರೆ ಬೆಳಗ್ಗೆ ಎದ್ದು ಫುಲ್ಲು ನಿದ್ದ್ಯಾಗ ಇರ್ತೀರಿ ನೋಡಿ ಮತ್ತೆ ಅದಕ್ಕೆ.
ಹ್ಞೂ ಆಯ್ತು. ಯಾಕೆ ಲಕ್ಷ್ಮಿ, ಏನಾಯ್ತು? ನಮ್ಮತ್ತಿ ನಾನೊಂಚೂರು ಮಾತಾಡ್ಸಿಲ್ಲ ಗೊತ್ತಾ? ಏನೋ ಸಿಟ್ಟೈತೆ ಅವ್ರಿಗೆ ನನ್ನ ಮೇಲೆ, ಬಾಯಿ ಬಿಡ್ತಾ ಇಲ್ಲ ಅಷ್ಟೆ, ಮತ್ತೇನೂ ಇಲ್ಲ. ಏನು ಸಿಟ್ಟು? ನಮ್ಮತ್ತಿ ಆದರೂ ಏನು ನನ್ನ ಜೊತೆ ಚಂದ ಮಾತಾಡೋಳ ಅಂತ ಮಾಡಿಯಾ? ನಮ್ಮತ್ತಿಗೂ ನನ್ನ ಮೇಲೆ ಸಿಟ್ಟು. <laughs> ಏನು ಮಾಡೋಕ್ಕಾಕತ್ತೆ ಹೇಳು? ಅದೇ ಅಂತೀನಿ ನಾನು, ಇವ್ರು ಇವಾಗ ಹಿಂಗೆ ಮಾಡ್ತಾರ, ನಾಳೆ ಹೆಂಗೋ ಏನೋಪ್ಪ. ನಂಗೆ ಅದೊಂದು ಸಲ ನೆನ್ಸ್ಕೊಂಡ್ರೆ ಭಾಳ ಒಂಥರ ಬೇಜಾರಾದಂಗೆ ಆಕತಿ. ಹೋಗ್ಲಿ ಬಿಡ. ಅಂದ್ರೆ ಅನ್ಕೊ, ನಮಗೇನೋ ನಮ್ಮ ಗಂಡುಗಳು ಖುಷಿಯಾಗಿದ್ರೆ, ನಮ್ಮ ಜೊತೆ ಚೆಂದಾಗಿದ್ರೆ ಅಷ್ಟೇ ಸಾಕಪ್ಪ. ಅವ್ರು ಹೆಂಗಿದ್ರೆ ನಮಗೇನು? ಹ್ಞೂ ಅದೇನೋ ಸರಿ, ಹೋಗ್ಲಿ ಬಿಡ. ಅಲ್ಲ, ಏನು ಇಬ್ರು ಇಲ್ಲದಿರಲ್ಲ, ಬರ್ರಿ ಊಟ ಮಾಡಿ ಬರ್ರಿ. ಅವರಿಬ್ರು ಎಲ್ಲೋದ್ರು? ಅದು ಫ್ರೆಂಡ್ ನಿಂತರ ಮಾತಾಡ್ಸ್ಬೇಕು ಅಂತ ಹೋದ್ರು. ಇವತ್ತು ಯಾವ ಫ್ರೆಂಡ್ ಗಿಂಡು ಇಲ್ಲ. <laughs> ನಡ್ರಿ, ಊಟ ಮಾಡಿ ನಡ್ರಿ.
ಅವರು ಅವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿ ಕರ್ಕೊಂಡು ಹೋದ್ರು, ಬ್ಯಾಚುಲರ್ ಪಾರ್ಟಿ ಅಂತೆ ಇವತ್ತು.
ಏನು, ಇವತ್ತು ರಾತ್ರಿನ? ಏ, ಅದು ಯಾವಾಗಾರ ಇನ್ನೊಂದಿನ ಇಟ್ಕೋಬೋದಿತ್ತಲ್ಲ.
ಮದ್ವೆ ಆದಮೇಲೆ ಪಾರ್ಟಿ ಇಟ್ಟರೆ ಅದು ಬ್ಯಾಚುಲರ್ ಪಾರ್ಟಿ ಆಗಲ್ಲ, ಮ್ಯಾರೇಜ್ ಪಾರ್ಟಿ ಆಕೈತಿ. ಮದ್ವೆಗಿಂತ ಮುಂಚೆ ಇಡ್ಬೇಕು ಅದನ್ನ ಪಾರ್ಟಿನ.
ಅದಕ್ಕೆ ಇವತ್ತು ರಾತ್ರಿನೇ ಇತ್ತನ?
ಇವತ್ತು ರಾತ್ರಿ ಅಂದರೆ ಇವತ್ತು ಒಂದು ನೈಟ್ ಸ್ವಲ್ಪ ಮಾತಾಡ್ಕೊಂತ ಎಲ್ಲರ ಜೋಡಿ ಕುತ್ಕೊಂಡು ಪಾರ್ಟಿ ಗಿಟಿ ಏನೋ ಅವ್ರು ಮಾಡ್ಕೊಂತಾರ. ಆಮೇಲೆ ನಮ್ಮ ಹುಡುಗರು ಭಾಳ ಚಲೋ ಅದಾವಪ್ಪ, ಹಂಗೆಲ್ಲ ಏನು ಮಾಡಲ್ಲ. ಇರಲಿ, ಫ್ರೀ ಆಗಿರಲಿ. ನಾಳೆ ಮದುವೆ ಆದ್ಮೇಲೆ ಮತ್ತೆ ಜೊತೆಗೆ ಹೆಂಡತಿ ಜೊತೆಗೆ ಕುತ್ಕೊಂಡು ಉಣ್ಣೋದೈತೆ ಐತಿ. ಆಮೇಲೆ ಮತ್ತೆಲ್ಲೂ ಹೊರಗೆ ಹೋಗೋದು ಇಲ್ದಂಗೆ ಮನ್ಯಾಗ ಇರೋದೈತೆ ಐತಿ. ಇವತ್ತೊಂದಿನ ಫ್ರೀ ಆಗಿರ್ಲಿ ಬಿಡು.
ಸರಿ, ನೀವಿಬ್ರು ಬರ್ರಿ, ಊಟ ಮಾಡಿ ಬರ್ರಿ. ಅವ್ರು ಎಷ್ಟೊತ್ತಿಗೆ ಊಟ ಮಾಡ್ತಾರ ಏನ?
ಹೇಳ್ಯಾರ ನಂಗೆ, ಎಲ್ಲರೂ ಊಟ ಮಾಡನ್ರಿ, ನಾ ಒಂದು ಸ್ವಲ್ಪ ಲೇಟ್ ಆಗ್ತೈತಿ ಅಂತ ಹೇಳೇ ಹೋದ್ರಿಬ್ರು. ಮತ್ತೇನವ್ರಿಗೆ ಅನ್ನೋದು ಅಂತ ಸುಮ್ಮನಾದೆ.
ಸರಿ ಬರ್ರಿ, ಊಟ ಮಾಡಿ ಬರ್ರಿ.
ಅಲ್ಲ, ಚೀಫ್ ಗೆಸ್ಟ್ ನಾನೇ ಅಂತೆ, ನನ್ನೇ ಕರ್ದಾರ, ಹೋಗ್ಲಿಲ್ಲ ಅಂದ್ರೆ ಹಂಗೆ ಬೇಜಾರು ಮಾಡ್ಕೊಂತಾರೆ ಎಲ್ಲರೂ. ನಾನು ಇವತ್ತೊಂದಿನ ಅವ್ರ ಜೊತೆಗೆ ಊಟ ಮಾಡ್ತೀನಿ, ನೀನು ನಿಮ್ಮ ತಂಗ್ಯಾರನ್ನ ಕರ್ಕೊಂಡು ಊಟ ಮಾಡ. ಏನ ಹೋಗಿ ಬರ್ತೀನಿ.
ಪಾರ್ಟಿ ಮಿತಿ ಮೀರಿದ್ರೆ ಏನ?
ಇವಾಗ ಇನ್ನೊಂದು ತಾಸು 2 ತಾಸು ಭಾಳ ಅಂದರೆ ಮ್ಯಾಕ್ಸಿಮಮ್ 3 ತಾಸು ಬಿಟ್ಟು ಮತ್ತೆ ಏನೇನೋ ಫಂಕ್ಷನ್ ಶುರು ಆಕಾವು, ಈಗೆಲ್ಲ ಪಾರ್ಟಿ ಮಾಡ್ಕೊಂತ ಕುಂದಿರ್ತಾರನ. ಹಾಗೆಲ್ಲ ಏನು ಇಲ್ಲ ಮರೆಯ, ಹಾಗೆಲ್ಲ ಇಲ್ಲ. ಜಸ್ಟ್ ಒಂದು ಏನಂದರೆ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲರೂ ಮಾತಾಡ್ಕೊಂತ ಕುಂತಿರ್ಬೋದು. ಜಸ್ಟ್ ಜಸ್ಟ್ ಸ್ಮಾಲ್ ಅಷ್ಟೇ, ಸ್ಮಾಲ್ ಒಂದೊಂದು ಬಿಯರ್ ತೊಗೊಂಡಿರ್ತೀವಿ ಅಷ್ಟೇ.
ಏನಪ್ಪ ಇವೆಲ್ಲ ಒಂಥರ ಮದುವೆಗೆಲ್ಲ ಇವೆಲ್ಲ ಬೇಕಾ ಅಂತ ಅನಿಸ್ತೈತೆ ನನಗಂತೂ. ಏನು ಹೇಳೋದು ಇದಕ್ಕೆಲ್ಲ, ಹೋಗಿ ಬರ್ರಿ.
ಬಾಯ್, ಹೋಗಿ ಊಟ ಮಾಡೋಗ್ರಿ.
ಯಾಕೆ ಲಕ್ಷ್ಮಿ? ಯಾಕೋ ಗೊತ್ತಿಲ್ಲ ಅಕ್ಕ, ಬೇಜಾರಾಗ್ತೈತೆ.
ಯಾಕೆ ಬೇಜಾರು ಮಾಡ್ಕೋಬೇಡವಾ, ನಾವೆಲ್ಲ ಇರ್ತೀವಲ್ಲ. ತರುಣ್ ಎಷ್ಟು ಒಳ್ಳೆಯವನು, ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾನ, ಯಾಕೆ ಯಾಕೆ ಚಿಂತೆ ಮಾಡ್ತೀಯ? ಏನೂ ಆಗಲ್ಲ, ಹೆದರ್ಕೋಬೇಡ. ಅಯ್ಯೋ ದೇವ್ರೆ, ಇಷ್ಟು ಹೆದರ್ಕೊಂತಿ ಅಂತ ನಂಗೆ ಗೊತ್ತಿರಲಿಲ್ಲ ಬಿಡ. ಅಯ್ಯೋ, ಮದುವೆ ಆದ್ರೆ ಏನಾಯ್ತು? ತರುಣ್ ಒಳ್ಳೆಯವ್ರದಾರ, ನಿಮ್ಮ ಮಾವರು ಒಳ್ಳೆಯವ್ರದಾರ, ನಿಮ್ಮ ಅತ್ತೆಯವರು ಹಂಗೇನು ಪಾಪ ನನಗನ್ಸೋ ಮಟ್ಟಿಗೆ ಕೆಟ್ಟದಾರ ಅಂತಲ್ಲ, ನನಗೇನು ಹಂಗೆ ಅನ್ಸಲ್ಲ. ಹೋಗ್ಲಿ ಬಿಡು. ನಾನು ನೋಡ್ತಾ ಇದ್ದೀನಿ, ಜಾಸ್ತಿ ಮಾತಾಡ್ಸಿಲ್ಲ ಗೊತ್ತು. ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂತಿ? ಹೋಗ್ಲಿ ಬಿಡು, ಅವ್ರ ಮಾತು ತೊಗೊಂಡು ಏನಾಗಬೇಕಾಗೈತಿ? ನಿಂಗೆ ನಿನ್ನ ಗಂಡ ಖುಷಿ ಅದನ ನಿನ್ನ ಜೋಡಿ ಅಷ್ಟೇಪ್ಪ. ಅದನ್ನೇ ಹೇಳ್ತಾ ಇದ್ದೀನಿ ಅದಕ್ಕೆಮ್ಮ, ನೋಡ್ರಿ ಆಕಿನ್ನ. ಈಗ ನಮ್ಮತ್ತಿ ನನ್ನ ಜೊತೆ ಚಂದಾಗಿ ಮಾತಾಡಿದ್ರಂತ ಮಾಡಿರ, ಅವರು ಹಂಗೆ ಮಕ ಮಾಡ್ಕೊಂಡಿರೋದು. ಆದರೆ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಬಾ ಬಾ, ಊಟ ಮಾಡು ಬಾ.